ವಿಜಯಸಿಂಹ ಅವರು ನಮಸ್ಕಾರ.
ನಮಸ್ಕಾರ.
ಸಂಧ್ಯಾವಂದನೆಗೆ ಸಂಬಂಧಿಸಿದ ಹಾಗೆ ಕೆಲವು ಪ್ರಶ್ನೆಗಳು ಬಂದಿದೆ. ಮೊದಲನೇ ಪ್ರಶ್ನೆ, ಸಂಧ್ಯಾವಂದನೆಯನ್ನ ಯಾವ ದಿಕ್ಕಿಗೆ ಮುಖ ಮಾಡಿ ಮಾಡಬೇಕು? ಬೆಳಗಿನ ಸಂಧ್ಯಾವಂದನೆ, ಮಧ್ಯಾಹ್ನದ್ದು, ಹಾಗೇನೆ ಸಾಯಂ sandhyavandaನೆ.
ಬೆಳಗ್ಗಿನ ಮತ್ತು ಮಧ್ಯಾಹ್ನದ ಸಂಧ್ಯಾವಂದನೆ ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ ಮಾಡೋದು. ಯಾಕಂದರೆ ಸೂರ್ಯ ಅಲ್ಲಿ ನಮಗೆ ತೋರ್ತಾ ಇರ್ತಾನೆ. ಅವಾಗೆಲ್ಲ ಸೂರ್ಯನಲ್ಲಿಯೇ ಆರಾಧನೆ ಮಾಡೋದು, ಸೂರ್ಯನ ಪ್ರತೀಕದಲ್ಲಿ ದೇವರ ಆರಾಧನೆ ಅಂತನ್ನೋದು ಅವತ್ತು ಇದ್ದ ಪದ್ಧತಿ. ಇವತ್ತಿಗೂ ಅದೇ ಇದೆ. ಆದರೆ ನಾವು ಬಹಳ ವಿಸ್ತಾರವಾದ ಜಾಗವಿಲ್ಲ, ಆದ್ದರಿಂದ ಅಟ್ಲೀಸ್ಟ್ ಪೂರ್ವ ದಿಕ್ಕಿನ ಕಡೆಗೆ ತಿರುಗೋಣ ಅಂತ. ಅವಾಗೆಲ್ಲ ಸೂರ್ಯ ಸ್ಪಷ್ಟವಾಗಿ ಕಾಣಿಸ್ತಾ ಇರ್ತಿದ್ದ. ಹೊಳೆಗಳಲ್ಲಿ, ಇಳಿಬಾವಿಗಳಲ್ಲಿ, ನದಿಗಳಲ್ಲಿ ಸ್ನಾನ ಮಾಡುವಾಗ ಸೂರ್ಯನ ಕಡೆಗೆ ತಿರುಗಿಕೊಂಡು ಮಾಡೋದು. ಮತ್ತು ಬೆಳಗ್ಗೆ ಸೂರ್ಯನನ್ನು ನಾವು ಸ್ವಾಗತಿಸೋದು ಅಂತ ಇತ್ತು. ಬೆಳಗ್ಗಿನ ಸಂಧ್ಯಾವಂದನೆ, ಪ್ರಾತಃ ಸಂಧ್ಯಾಂ ಸನಕ್ಷತ್ರಾಂ ಉತ್ತರಾಂ ಸದಿವಾಕರಾಂ ಅಂತ. ಬೆಳಗ್ಗಿನ ಸಂಧ್ಯಾವಂದನೆ ಮಾಡುವಾಗ ಇನ್ನೂ ನಕ್ಷತ್ರ ಇರಬೇಕು, ಸಂಜೆಯ ಸಂಧ್ಯಾವಂದನೆ ಮಾಡಬೇಕಾದ್ರೆ ಇನ್ನೂ ಸೂರ್ಯ ಇರಬೇಕು ಅಂತ. ಈಗ ಉಲ್ಟಾ ಆಗಿದೆ. ಬೆಳಗ್ಗಿನ ಸಂಧ್ಯಾವಂದನೆಗೆ ಸೂರ್ಯ ಇರ್ತಾನೆ, ಸಂಜೆ ಸಂಧ್ಯಾವಂದನೆಗಾಗಲೇ ನಕ್ಷತ್ರಗಳು ಬಂದಿರ್ತವೆ.
ಮಧ್ಯಾಹ್ನದ ಸಂಧ್ಯಾವಂದನೆ
ಮಧ್ಯಾಹ್ನದ ಸಂಧ್ಯಾವಂದನೆ ಅಂತ ಒಂದಿರಲಿಲ್ಲ ವಸ್ತು ವಸ್ತುತಃ. ಇಲ್ಲ, ಮಧ್ಯಾಹ್ನವೂ ನಾವು ಮಾಡ್ತೇವೆ ಅನ್ನೋದಕ್ಕೆ ಆಕ್ಷೇಪ ಇಲ್ಲ, ಆದರೆ ಮಾಡಲೇಬೇಕು ಅಂತ ವಿಧಿ ಇಲ್ಲ.
ತ್ರಿಕಾಲ ಸಂಧ್ಯಾವಂದನೆ ಅಂತ ಕರೀತಾರಲ್ಲ, ಯಾವುದು ಮೂರು ಕಾಲಗಳು ಯಾವುದು ಹಾಗಿದ್ರೆ?
ಅಲ್ಲಿ ಹೆಸರೇ sandhya ಅಂತ ಇದೆ. sandhya ಅಂದರೆ ಎರಡು ಕೂಡುವ ಜಾಗ ಅಂತ. ಬೆಳಗ್ಗಿನ ರಾತ್ರಿ ಕಳೆದು ಬೆಳಗ್ಗೆ ಶುರು ಆಗತ್ತಲ್ಲ, ಆ ಸಂಧಿಯಲ್ಲಿ ಇರೋದು sandhya. ಸನ್ ಆ ಸಂಧಿಗೆ ಸಂಬಂಧಪಟ್ಟ ದೇವರ ವಂದನೆ sandhya, ಆ ವಂದನ, ದೇವರ ಸ್ತೋತ್ರ. ವದಿ ಅಭಿವಾದನ ಸ್ತುತ್ಯೋಹೋ ಅಂತ ಧಾತು. ವಂದನ ಅನ್ನೋದಕ್ಕೆ ಎರಡೂ ಅರ್ಥ ಇದೆ, ಸ್ತೋತ್ರ ಅಂತ ಅರ್ಥ ಇದೆ, ನಮಸ್ಕಾರ ಅಂತನೂ ಅರ್ಥ ಇದೆ.
ಹಾಗಾದ್ರೆ ಮಧ್ಯಾಹ್ನದ ಮಾಡಲೇಬೇಕು ಅನ್ನುವಂತಹ ನಿಯಮ ಇಲ್ಲ.
ಮಾಡ್ ಮಾಡಿದ್ರೆ ತಪ್ಪಲ್ಲ, ಹಾಗಂತ ಮಾಡದೆ ಹೋದರೆ ಸಮಸ್ಯೆ ಅಂತಾನೂ ಅಲ್ಲ.
ಮತ್ತೊಂದು ಪ್ರಶ್ನೆ, ಆಚಮನ ಮಾಡುವಾಗ ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ ಅಂತ ಹೇಳಿ ಕೆಲವರು ಮಾಡ್ತಾರೆ. ಇನ್ ಕೆಲವರು ಆ ಅಚ್ಯುತಾಯ ಅನಂತಾಯ ಗೋವಿಂದಾಯ ಅದನ್ನು ಹೇಳ್ತಾರೆ. ಯಾವುದು ಸರಿ ಅದರಲ್ಲಿ?
ಅಲ್ಲ, ಎಲ್ಲವೂ ಸರಿ. ಅದು ಮೂರು ತರಹದ ಆಚಮನ ಇದೆ. ಶ್ರೌತ ಆಚಮನ, ಮತ್ತು ವೈದಿಕ ಆಚಮನ, ತಾಂತ್ರಿಕ ಆಚಮನ ಅಥವಾ ಪೌರಾಣಿಕ ಆಚಮನ ಅಂತ ಕರೀತಾರೆ.
ವೈದಿಕ ಆಚಮನ ಅಂತಂದರೆ ಭೂಸ್ವಾಹ, ಭುವಸ್ವಾಹ, ಸ್ವಸ್ವಾಹ, ಭೂರ್ಭುವ ಸ್ವಸ್ವಾಹ, ಇದನ್ನು ವೈದಿಕ ಆಚಮನ ಅಂತ ಕರೀತಾರೆ. ಇದು ತಾಂತ್ರಿಕ ಆಚಮನ ಆಗುವಾಗ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ, ಅಥರ್ವವೇದಾಯ ನಮಃ, ಇತಿಹಾಸ ಪುರಾಣೇಭ್ಯೋ ನಮಃ ಅಂತ ಶುರು ಆಗುತ್ತೆ. ಇದೇ ಪೌರಾಣಿಕ ಆಚಮನ ಆಗುವಾಗ ಕೇಶವಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ಅಂತ ಈ ರೀತಿ ಆಗತ್ತೆ. ಅರ್ಥ ಅದೇ. ಭೂಹು ಅಂದರೆ ಏನರ್ಥವೋ ಅದೇ ಋಗ್ವೇದಾಯ ಸ್ವಾಹ ಅಂತ. ಋಗ್ವೇದ ಅಂದರೆ ಏನರ್ಥವು? ಋಗ್ವೇದಾಯ ಸ್ವಾಹ, ಋಗ್ವೇದ ಅದು ಜಡ, ಋಗ್ವೇದ ಪ್ರತಿಪಾದ್ಯನಾದ ನಾರಾಯಣನಿಗೆ ಅಂತಲೇ ಅರ್ಥ. ಋಗ್ವೇದಾಯ ಸ್ವಾಹ ಅಂತ ಇದೆಯಲ್ಲ, ಅದೇನದು ಕೇಶವಾಯ ಸ್ವಾಹ ಅಂತ. ಹಾಗೆ ಅದು ಪರಸ್ಪರ ವ್ಯಾಖ್ಯಾನ ವ್ಯಾಖ್ಯೇಯವಾಗಿ ಇರುವಂತಹ ಮಂತ್ರಗಳು, ಅದರಲ್ಲಿ ವ್ಯತ್ಯಾಸ ಏನಿಲ್ಲ. ಆದರೆ ನೀವು ಯಾವುದನ್ನು ಪ್ರಿಫರ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಕೆಲವೊಂದು ಸಂಪ್ರದಾಯದಿಂದ ಬಂದಿರುತ್ತೆ. ನಮ್ಮಪ್ಪ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ ಅಂತ ಹೇಳಿರ್ತಾರೆ. ಇನ್ನು ಆಚೆ ಕರಾವಳಿಯ ಕಡೆ ಬೆಳೆದವರು ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ ಅಂತ ಹೇಳಿರ್ತಾರೆ. ಈ ಇವರು ಆ ಆಚಮನ ಮಾಡಬಾರದು ಅಂತ ಇಲ್ಲ, ಅವರು ಇದನ್ನು ಮಾಡಬಾರದು ಅಂತ ಇಲ್ಲ. ಶಾಸ್ತ್ರೀಯವಾದದ್ದೆಲ್ಲವನ್ನೂ ಮಾಡಬಹುದು. ನಮಗೆ ಅದನ್ನು ಮಾ ಯಾವುದನ್ನು ಮಾಡೋದ್ರಿಂದಾಗಿ ಕೂಡಲೇ ನಾವು ಟ್ಯೂನ್ ಆಗ್ತೇವೆ ಜಪಕ್ಕೆ ಅನ್ನೋದು ಮುಖ್ಯ. ಅದು ನನಗೆ ಸಂಬಂಧಪಟ್ಟದ್ದು, ನಿಮಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟದ್ದು.
ನಮ್ಮ ಸಂಪ್ರದಾಯದಲ್ಲಿ ಏನು ಬಂದಿದೆಯೋ ಹಾಗೆ ಮುಂದುವರೆಸ್ಕೊಂಡು ಹೋಗೋದು ಒಳ್ಳೆಯದು.
ಖಂಡಿತ ಅಲ್ಲ, ಅದೇ ಅದೇ ನೀವು ಅದರ ಅರ್ಥವನ್ನು ತಿಳ್ಕೊಂಡಾಗ ನಿಮ್ಗೆ ಇದನ್ನು ಮಾಡಬೇಕು ಅಂತ ಅನ್ಸಿದ್ರೆ ಅದನ್ನು ಮಾಡಿದ್ರೆ ಏನು ತಪ್ಪೇನಿಲ್ಲ,
ಆದ್ಯ ಬ್ರಹ್ಮಣನ ಅದ್ಯ ಬ್ರಹ್ಮಣನ
ಎರಡೂ ಕರೆಕ್ಟ್.
ಅರ್ಥ ಒಂಚೂರು ವಿವರಿಸ್ತೀರಾ?
ಅದ್ಯ ಅಂದರೆ ಇವತ್ತು, ಇವತ್ತು ಏನಾಗಿದೆ ಅಂದರೆ ಬ್ರಹ್ಮನ ದ್ವಿತೀಯ ಪರಾರ್ಧದಲ್ಲಿ ಅಂತ ಹಾಗೆ ಅರ್ಥ ಆಗುತ್ತೆ. ಆದ್ಯ ಬ್ರಹ್ಮಣ ಅಂತಂದ್ರೆ ಮೊದಲ ಬ್ರಹ್ಮ, ಮೊದಲ ಬ್ರಹ್ಮ ಅಂದರೆ ನಾಲ್ಮೊಗ ಬ್ರಹ್ಮಣೆ. ಇವರೆಲ್ಲ ಇದ್ದಾರಲ್ಲ ಅವರೆಲ್ಲರೂ ಬ್ರಹ್ಮರೇ. ಬ್ರಹ್ಮರು ಅಂದರೆ ಯಾರು ಗುಣಗಳಿಂದ ಮಿಗಿಲೋ ಅವರೆಲ್ಲ ಬ್ರಹ್ಮರೇ. ನವಬ್ರಹ್ಮಾಣ ಈರಿತಾಹ ಅಂತ ಮರೀಚಿ, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ, ಅಂಗಿರಸು ಅವ್ರನ್ನೆಲ್ಲರನ್ನೂ ಬ್ರಹ್ಮರು ಅಂತಾನೆ ಕರೆಯೋದು ಅಭ್ಯಾಸ ಇದೆ. ನೀವು ಆ ಥರ ತಗೊಂಡಾಗ ಆದ್ಯ ಬ್ರಹ್ಮಣ ಅಂದರೆ ನಾಲ್ಮುಖ ಬ್ರಹ್ಮ ಆಗ್ತಾನೆ. ಇಲ್ಲ ಬ್ರಹ್ಮ ಅಂದ್ರೇನೆ ನನಗೆ ಚತುರ್ಮುಖ ಬ್ರಹ್ಮ ಅಂತ ತಗೊಂಡ್ರೆ ಅದ್ಯ ಸಾಕು. ಇವತ್ತು ಇವತ್ತೇನು ಅಂದರೆ
ಸೊ ಅದ್ಯ ಆದ್ಯ ಎರಡೂ ಒಂದಾಗುತ್ತೆ. ನಾವು ಸಂಕಲ್ಪ ಮಾಡುವಾಗ ಜನಿವಾರದ ಬ್ರಹ್ಮಗಂಟನ್ನ ಹಿಡಿದು ಅಥವಾ ಜನಿವಾರ ಬದ ಬದಲಾಯಿಸುವಾಗ ಆ ಬ್ರಹ್ಮಗಂಟನ್ನ ಹಿಡಿದು ಜಪ ಮಾಡುವಾಗ ಮಾಡಬೇಕಾ ಅಥವಾ ಕೇವಲ ಜನಿವಾರವನ್ನ ಅಷ್ಟೇ ಹಿಡಿದು ಮಾಡಿದ್ರೆ ಸಾಕ?
ಅಲ್ಲ, ಬ್ರಹ್ಮಗಂಟನ್ನು ಹಿಡಿದು ಮಾಡೋದು ಪದ್ಧತಿ. ಯಾಕೆಂದರೆ ಆ ಗಂಟಿನಲ್ಲಿ ಮತ್ತು ಎಳೆಯಲ್ಲಿ ವೇದಗಳನ್ನೇ ಚಿಂತನೆ ಮಾಡೋದು. ಮತ್ತು ಈ ಜನಿವಾರ ಅಂತನ್ನೋದು ನಾನು ವೇದಕ್ಕೆ ನಿಷ್ಠನಾಗಿರ್ತೇನೆ ಅನ್ನೋದರ ಸಂಕೇತ. ನಾನು ವೇದಕ್ಕೆ ನಿಷ್ಠನಾಗಿದ್ದೇನೆ ಅಂತ. ಅದು ಹೆಂಡತಿಯ ಪರವಾಗಿ, ಹೆಂಡತಿಯೂ ವೇದನಿಷ್ಠಳು. ಯಾಕೆಂದರೆ ಮದುವೆ ಅನ್ನೋದು ಮುಂಜೆಯ ರೀತಿ. ಸ್ತ್ರೀಣಾಂ ಪ್ರಧಾನ ಕರ್ಮೈವ ಯಥಾ ಉಪನಯನಂ ತಥಾ ಅಂತ ಮಧ್ವಾಚಾರ್ಯರು. ಹೆಣ್ಣು ಮಕ್ಕಳಿಗೆ ಮದುವೆಯೇ ಮುಂಜಿ ಅಂದರೆ ಅವ್ರಿಗೆ ಅಧ್ಯಯನ ಉಂಟು. ಆ ಅಧ್ಯಯನ ಅವರೇ ಮಾಡ್ತಾರೆ ಅಂತಾದರೆ ಅವರೇ ಧರಿಸ್ಕೊಳ್ಳಬಹುದು. ಇಲ್ಲ ಅವರಿಗೆ ಮನೆ ವಾಳ್ತೆ, ಮಕ್ಕಳನ್ನು ನೋಡ್ಕೊಳ್ಬೇಕಿದೆ. ಯಾಕೆಂದರೆ ಹೆಣ್ಣು ಮಕ್ಕಳು ಎಷ್ಟು ತೀವ್ರವಾಗಿ ವೇದಾಂತದೊಳಗಡೆ ಹೋಗ್ತಾರೆ ಅಂತಂದರೆ ಅವರು ಮತ್ತೆ ಪ್ರಾಪಂಚಿಕ ವ್ಯವಸ್ಥೆಯಲ್ಲಿ ಬರದಷ್ಟು ಆಳವಾಗಿ ಹೋಗಿಬಿಡ್ತಾರೆ. ಅದಕ್ಕೆ ಅವರೇನು ಮಾಡಿದ್ರು, ಇಲ್ಲ ಇಲ್ಲ, ನಿಮ್ಮ ವಾತ್ಸಲ್ಯವನ್ನು ಮಕ್ಕಳು ಗಟ್ಟಿಯಾಗಲಿಕ್ಕೆ ಅಲ್ಲಿಯ ತನಕ ಇಟ್ಟು ಆಮೇಲೆ ಮುಂದೆ ಅಧ್ಯಯನ ಮಾಡಿ ಅಂತ ಋಷಿ ಪಂಚಮಿ ಆ ಹಿನ್ನೆಲೆಯಲ್ಲಿ ಇರುವಂಥದ್ದು. ಅದರಿಂದಾಗಿ ಜನಿವಾರ ಏನಿದೆ ಅದನ್ನು ಬ್ರಹ್ಮಗಂಟು ಹಿಡ್ಕೊಂಡು ಮಾಡಿದ್ರು ಅದೇ ಅರ್ಥ, ಎಳೆಗಳನ್ನು ಹಿಡ್ಕೊಂಡು ಮಾಡಿದ್ರು ಅದೇ ಅರ್ಥ. ಆವಾಗ ಬ್ರಹ್ಮಗಂಟು ಹಾಕ್ತಾ ಇದ್ದ ಹಾಕ್ಕೊಳ್ಬೇಕಿತ್ತು, ಈಗ ಹಾಕಿದ್ದೇ ಬರುತ್ತೆ. ಅದರಿಂದಾಗಿ ಬ್ರಹ್ಮಗಂಟು ಹಿಡ್ಕೊಂಡು ಮಾಡ್ಬೇಕಾ ಎಳೆಗಳನ್ನು ಹಿಡ್ಕೊಂಡು ಮಾಡ್ಬೇಕಾ ಅಂತಂದರೆ ಎಲ್ಲವೂ ಸರಿ. ಈಗಿನ ಪರಿಸ್ಥಿತಿಯಲ್ಲಿ ಕರೆಕ್ಟು. ಅವಾಗ ಹಾಕ್ಕೊಂಡು ಮಾಡಬೇಕಿತ್ತು, ಅವಾಗ ಅದು ಕರೆಕ್ಟು.
ಜಪ ಮಾಡುವಾಗ ಅಂದ್ರೆ ಸಂಧ್ಯಾವಂದನೆಯಲ್ಲಿ ನಾವು ಗಾಯತ್ರಿ ಜಪ ಮಾಡುವಾಗ ಕೆಲವರು ಜಪ ಮಾಲೆಯನ್ನ ಹಿಡ್ಕೊಂಡು ಮಾಡಿ ಅಂತಾರೆ, ಕೆಲವರು ಅದನ್ನು ಹಿಡ್ಕೊಂಡು ಮಾಡಲೇಬಾರ್ದು ಅಂತಾರೆ. ಯಾವುದು ಸರಿ?
ನಿಮಗೆ ಯಾವುದು ಕಂಫರ್ಟು ಅನ್ನೋದನ್ನು ನೋಡ್ಕೊಳ್ಳಿ. ಅದು ಶಾಸ್ತ್ರದಲ್ಲಿ ಏನಿರಲ್ಲ ಅದೆಲ್ಲ. ಅದು ನಿಮ್ಮ ಇವಾಗ ಏನು ಆಹಾರ ತಗೊಳ್ಬೇಕು ಅಂತ ಶಾಸ್ತ್ರ ಕೆಲವೊಂದು ಆಹಾರವನ್ನು ನಿಷೇಧ ಮಾಡಿದೆ ಹೌದು, ಆದರೆ ಏನು ಆಹಾರ ತಗೊಳ್ಬೇಕು ಅಂತನ್ನೋದನ್ನು ತೀವ್ರ ಒಳಗಡೆ ಹೋಗಿ ಮಾಡಲ್ಲ. ನನಗೆ ಅವರೇ ತಿಂದರೆ ಆಗಿ ಬರಲ್ಲ, ಮಾರನೇ ದಿವಸ ಜಪಕ್ಕೆ ಕೂಡ್ಲಿಕ್ಕಾಗಲ್ಲ ಅಂದರೆ ತಿನ್ನಬೇಡ. ಯಾವುದು ಯಾರ್ಯಾರಿಗೆ ಆಗೋದಿಲ್ಲ, ಸಿಹಿ ತಿಂದರೆ ಕೆಲವ್ರಿಗಾಗಲ್ಲ, ಆ ಥರ ಇದ್ದಾಗ ಮಾಡಬೇಡ ಅಷ್ಟೇ. ಆ ರೀತಿ ಜಪದ ಮಣಿ ಹಿಡ್ಕೊಂಡು ಮಾಡ್ಬೇಕಾ, ಕೈಯಲ್ಲಿ ಹಿಡ್ಕೊಂಡು ಮಾಡ್ಬೇಕಾದ್ರೆ ಯಾವುದನ್ನು ಮಾಡಬೇಕಾದ್ರೆ ನಿನಗೆ ಏಕಾಗ್ರತೆ ಇರುತ್ತೋ ಅದನ್ನು ಮಾಡು.
ನಿಷೇಧ ಅಂತ ಯಾವುದು?
ನಿಷೇಧ ಅಂತ ಇಲ್ಲ. ನೀವು ಅದನ್ನು ಹಾಗೆ ಮಾಡಬೇಕು ಅಂತನೂ ಇಲ್ಲ, ಜಪದ ಮಣಿ ಇಟ್ಟುಕೊಂಡೇ ಮಾಡಬೇಕು ಅಂತನೂ ಇಲ್ಲ, ಹಾಗಂತ ಕೈ ಬೆರಳಲ್ಲೇ ಎಣಿಸ್ಬೇಕು ಅಂತನೂ ಇಲ್ಲ. ನೀವು ಇವಾಗ ಕೌಂಟ್ರ್ ಏನೋ ಬಂದಿದೆ, ಕೌಂಟ್ ಮಾಡುತ್ತದು, ಒಂದು ಎರಡು ಮೂರು ನಾಲ್ಕು ಅಂತ. ಅದನ್ನ ಇಟ್ಕೊಂಡು ಮಾಡಿದ್ರೆ ಆಯ್ತು. ಒಟ್ಟು ಮಾಡಿ ಅಷ್ಟೇ, ಮಾಡೋದು ಬಿಡಬೇಡಿ, ಹೇಗೆ ಬೇಕಾದರೂ ಮಾಡಿ, ನಿಮ್ಮ ಕಂಫರ್ಟನ್ನು ನೋಡಿಕೊಳ್ಳಿ. ಆತ್ಮನಃ ತುಷ್ಟಿರೇವಚ ಅಂತ ಮಾತು. ನಿಮಗೆ ತೃಪ್ತಿಯಾಗಿ ಆ ಕೆಲಸ ಮಾಡಲಿಕ್ಕಾಗತ್ತಾ ಅದನ್ನು ಮಾಡಿ. ಶಾಸ್ತ್ರ ಹೇಳೋದು ಅದನ್ನು.
ಅಷ್ಟಾಕ್ಷರ ಮಂತ್ರವನ್ನ ಹೇಳಲಿಕ್ಕೆ ಗುರುಗಳ ಕಡೆಯಿಂದ ಅಥವಾ ಸ್ವಾಮಿಗಳ ಕಡೆಯಿಂದ ಉಪದೇಶ ತೆಗೆದುಕೊಳ್ಳೋದು ಅವಶ್ಯಕತೆ ಇದೆಯಾ?
ಆ ಅವರು ಮಂತ್ರಗಳ ರಹಸ್ಯವನ್ನು ಹೇಳ್ತಾರೆ ಅಂತ ಆದರೆ ತಗೊಳ್ಬಹುದು.
ಮಂತ್ರಗಳ ರಹಸ್ಯ ಅಂದ್ರೆ ಏನು
ಅಂದರೆ ಅದರ ಅರ್ಥ ಅದರ ಅರ್ಥ ಅದರ ಪದದಿಂದ ಅಕ್ಷರದಿಂದ ಹೊರಡುವ ಅರ್ಥ, ಅವುಗಳನ್ನು ಹೇಳಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆಯನ್ನೆಲ್ಲ ನಿಮಗೆ ಮಾಡಿ ಮಾಡಿದರೆ ಉಪದೇಶ ತಗೊಂಡು ಮಾಡಿದ್ರೆ ಚೆಂದ ಇರುತ್ತೆ. ಯಾಕೆಂದರೆ ಅದು ಅರ್ಥ ಆಗಬೇಕು, ಧ್ಯಾನ ಶ್ಲೋಕದ ಅರ್ಥ ಅದು ಆಗಬೇಕು. ಆ ಧ್ಯಾನ ಶ್ಲೋಕ ಬರೀ ಹೇಳೋದಲ್ಲ, ಮನಸ್ಸಿನಲ್ಲಿ ನಾವು ಪರಿಭಾವಿಸೋದು ಅಂತ ತಿಳ್ಕೊಂಡು ಮಾಡಿದ್ರೆ ಒಳ್ಳೆಯದು. ಮಂತ್ರ ಬೇಗ ಫಲಕಾರಿಯಾಗುತ್ತೆ.
ಕೆಲವು ಮಂತ್ರಗಳನ್ನು, ಶ್ಲೋಕಗಳನ್ನು ಮತ್ತು ಈ ಬೀಜ ಮಂತ್ರಗಳನ್ನು ಇತ್ಯಾದಿ ಅವುಗಳನ್ನು ನಾವು ಸ್ವತಃ ಪುಸ್ತಕ ನೋಡಿಯೋ ಕಲಿಬಾರ್ದು, ಅದು ಗುರುಮುಖೇನಾನೇ ಕಲಿಬೇಕು ಅನ್ನೋದು ಒಂದು ಹೇಳ್ತಾರೆ, ಹಿರಿಯರೆಲ್ಲ ಹೇಳ್ತಾರೆ. ಅದು ನಿಜಾನ ಅಥವಾ ನಾವೇ ಸ್ವ ಅಧ್ಯಾಯ ಮಾಡಿ ಕಲ್ಕೊಳ್ಬಹುದಾ? ಈಗ ಯಾಕಂದರೆ ಯೂಟ್ಯೂಬ್ ಬಂದಿದೆ ಅಥವಾ ಮತ್ತೆ ಮತ್ತೊಂದು ಏನು ಸೌಲಭ್ಯಗಳು ಬಂದಿದೆ, ಅದನ್ನು ಬಳಸ್ಕೊಂಡು ಮಾಡ್ಬೋದು ಅಥವಾ ಗುರುಮುಖೇನೇ ಕಲಿಬೇಕಾ?
ಯೂಟ್ಯೂಬಲ್ಲಿ ನಿಮಗೆ ಏಕಾಕ್ಷರ ಮಂತ್ರಗಳ ಅರ್ಥವನ್ನು ಯಾರು ಹೇಳಿರಲ್ಲ. ಅದು ಏನೇ ಆದರೂ ಗುರುಗಳಿಂದಲೇ ಕಲಿಬೇಕಾಗುತ್ತೆ. ಮತ್ತದು ಪರ್ಸನಲ್ ಟಾಕ್. ನನ್ನ ಶಾಸ್ತ್ರ ನನಗೆ ಪರ್ಸನಲ್ಲಾಗಿ ಹೇಳಿದ್ದು, ಸಾರ್ವಜನಿಕವಾಗಿ ಅಲ್ಲ ಅಂತನ್ನೋದು ಒಂದಿರುತ್ತೆ. ವಸ್ತುತಃ ಶಾಸ್ತ್ರ ಸಾರ್ವಜನಿಕವಾಗಿ ಹೇಳಿದ್ರು ಅದು ಪರ್ಸನಲ್ ಆಗಿ ಅರ್ಥ ಆಗೋದು. ಅಂಥದ್ದು ಇದನ್ನು ನೀವು ಅಲ್ಲಿ ಹತ್ತಿರ ಕಲಿತ್ರೆ ಒಳ್ಳೆಯದು. ಈಗ ಏನಾಗುತ್ತೆ, ಮಂತ್ರ ಫಲ ಕೊಡಬೇಕು ಅಂತಾದರೆ ಒಬ್ಬರು ಹತ್ತಿರ ಬಂದು ಆ ಒಡನಾಟ ಮತ್ತು ಅದರ ಅರ್ಥ ಅದನ್ನು ಅದಕ್ಕಿಂತ ಮೊದಲು ಗುರುಗಳನ್ನಾಗಿ ಆರಿಸಿಕೊಳ್ಳಲಿಕ್ಕೆ ಹಲವಾರು ಮಾನದಂಡಗಳಿದೆ. ಗುರುಗಳನ್ನು ಪರೀಕ್ಷೆ ಮಾಡಬಹುದು ಶಿಷ್ಯರು, ಹಾಗೆ ಶಿಷ್ಯರನ್ನು ಗುರುಗಳು ಪರೀಕ್ಷೆ ಮಾಡಬಹುದು. ಹಾಗೆ ಪರೀಕ್ಷೆ ಮಾಡಿ ಅಧ್ಯಾತ್ಮದಲ್ಲಿ ಇವರು ಇದ್ದಾರೆ, ಇವರಿಗೆ ಶಾಸ್ತ್ರಗಳ ರಹಸ್ಯ ಗೊತ್ತಿದೆ ಅಂತ ಹೇಳಿ ತಿಳಿದ ಮೇಲೆ ನಾವೇನು ಮಾಡಬೇಕು, ಅವರನ್ನು ಪಡಿಬೇಕು. ಗುರುಗಳು ಅಂತ ಹೇಳಿದ್ರೆ ಬ್ರಹ್ಮದೇವರ ಪ್ರತೀಕ ಅಂತ ಶಾಸ್ತ್ರದ ಒಳಗಡೆ ಇರುವ ಚಿಂತನೆ. ಗುರುಗಳಲ್ಲಿ ದೋಷ ಇತ್ತು ಅಂದರೆ ಆ ದೋಷವನ್ನು ಸ್ವೀಕಾರ ಮಾಡೋ ಅಗತ್ಯ ಇಲ್ಲ. ಗುರುಗಳಲ್ಲಿ ತೀವ್ರವಾದ ದೋಷ ಬಂತು ಅಂತಂದರೆ ಬಿಟ್ಟೋಗಲಿಕ್ಕೂ ಅಡ್ಡಿ ಇಲ್ಲ. ಶಾಸ್ತ್ರ ಪ್ರಮಾಣ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಅಂತ.
ಅದನ್ನ ತೈತ್ತಿರಿಯ ಉಪನಿಷತ್ತಿನಲ್ಲಿ ಒಂದು ರೀತಿ ಕಾನ್ವೊಕೇಶನಲ್ ಸ್ಪೀಚ್ ಇದ್ದ ಹಾಗೆ ಅದರಲ್ಲಿ ಇದೆ. ಯಾನಿ ಅನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ. ಗುರು ಶಿಷ್ಯನಿಗೆ ಹೇಳೋದು, ನಾವು ಮನುಷ್ಯರೇ, ನಮ್ಮಲ್ಲಿ ಏನು ನಿರ್ದುಷ್ಟವಾದ ಕರ್ಮಗಳಿದೆ ಅದನ್ನು ಸ್ವೀಕರಿಸು, ಯಾವುದು ನಮ್ಮಲ್ಲಿ ದೋಷಗಳಿದೆ ಅದನ್ನು ತಗೊಳ್ಬೇಡ. ನೀನು ಬೇರೆ ಊರಿಗೆ ಹೋಗ ಹೋದಾಗ ನಮಗಿಂತ ಹಿರಿಯರಾದ ಜ್ಞಾನಿಗಳಿದ್ರೆ ಬಿಡಬೇಡ, ಅವರ ಹತ್ತಿರ ಕಲಿ.
ಹಾಗಾದ್ರೆ ಗುರುವಿನ ಪರೀಕ್ಷೆ ಮಾಡಿಕೊಂಡು ಗುರು ಮುಖೇನ ಕಲಿಯೋದು
ಹೌದು ಮುಖ್ಯ. ಆ ಗುರುವು ಕೂಡ ಎಷ್ಟು ಹೇಗಿರಬೇಕು ಅಂತಂದ್ರೆ, ನಾನೊಬ್ಬನ ಹತ್ರ ಮಾತ್ರ ಕಲಿ, ನಾನೊಬ್ಬನ ಹತ್ರ ಕಲಿದೆ ಹೋದ್ರೆ ನಿನಗೆ ಅದು ಸಿದ್ಧಿಸೋಲ್ಲ ಅಂತ ಹೇಳಬಾರದು. ಅಂತಹ ಗುರುಗಳ ಹತ್ತಿರನೇ ಕಲ್ತ್ರೆ ಒಳ್ಳೆಯದು. ನಮಗಿಂತ ಯಾರಿಗೆ ಜ್ಞಾನ ಜಾಸ್ತಿ ಇದೆ ಅಂತ ಗೊತ್ತಾದ ಕೂಡಲೇ ಶರಣಾಗಿ ಬಿಡು ಅಂತ ಹೇಳುತ್ತೆ ಶಾಸ್ತ್ರ, ಬಹಳ ದೊಡ್ಡ ಮಟ್ಟದಲ್ಲಿ ಹೇಳುತ್ತೆ. ನಾವಿವತ್ತು ಒಂದು ಸ್ವಲ್ಪ ಸಂಕುಚಿತವಾಗಿ ಮಾಡ್ಕೊಂಡಿದ್ದೀವಿ. ಆ ಸಂಕೋಚ ಬೇಕಿಲ್ಲ, ಒಂದು ಸ್ವಲ್ಪ ವಿಸ್ತಾರ ಆದರೆ ನಮಗೇ ಒಳ್ಳೆಯದು.
ಶಸ್ತ್ರಚಿಕಿತ್ಸೆ ಮಾಡುವ ಸಂದರ್ಭದಲ್ಲಿ ಒಂದೊಂದ್ಸರಿ ಜನಿವಾರವನ್ನು ತೆಗಿಬೇಕಾಗತ್ತೆ. ಆ ತೆಗೆಯೋ ಸಂದರ್ಭದಲ್ಲಿ ಏನಾದರೂ ಕ್ರಮಗಳಿದೆಯಾ, ಮತ್ತೆ ಧರಿಸುವ ಸಂದರ್ಭದಲ್ಲಿ ಮತ್ತೇನಾದರೂ ಕ್ರಮಗಳಿದೆಯಾ ಅಂತ?
ತೆಗೆಯುವ ಸಂದರ್ಭದಲ್ಲಿ ನಾನು ವಿಸರ್ಜನೆ ಮಾಡ್ತಾ ಇದ್ದೇನೆ, ಆದರೆ ಈ ಬ್ರಹ್ಮವರ್ಚಸ್ಸು, ಬ್ರಹ್ಮವರ್ಚಸ್ಸು ಅಂದರೆ ಬೇರೆ ಏನೂ ಅಲ್ಲ, ಸ್ವಾಧ್ಯಾಯದ ಒಂದು ಶಕ್ತಿಯನ್ನು ಬ್ರಹ್ಮವರ್ಚಸ್ಸು ಅಂತ ಕರೀತಾರೆ. ಇದು ನನ್ನಲ್ಲೇ ಇರಲಿ ಅಂತ ಅನುಸಂಧಾನ ಮಾಡಿ ತೆಗೀರಿ. ಇದೆಲ್ಲ ಹೊರಗಡೆ ಶಾಸ್ತ್ರದಲ್ಲಿ ಹೇಳುವಂಥದ್ದೇನಿಲ್ಲ, ನೀವು ಮನಸ್ಸಿನಲ್ಲಿ ಅಂದುಕೊಳ್ಳಿ ಅಷ್ಟೆ. ಹಾಕಿಕೊಳ್ಳಬೇಕಾದ್ರೆ ಅಲ್ಲಿ ಉಪವೀತ ಧಾರಣೆಯಲ್ಲಿ ಮಾಡಿದ ಅಭಿಮಂತ್ರಣ, ಎಲ್ಲ ವೇದಗಳು ಇಲ್ಲಿ ಬಂದು ನೆಲೆಗೊಳ್ಳಲಿ, ತನ್ನ ಮೂಲಕ ನನ್ನ ಒಳಗಡೆ ಇಳಿಯಲಿ ಅಂತನ್ನೋದು ಅಭಿಮಂತ್ರಣ ಮಾಡಿ. ಶಸ್ತ್ರಚಿಕಿತ್ಸೆ ಮಾಡುವಾಗ ಅನಿವಾರ್ಯ ತೆಗಿಬೇಕಾಗತ್ತೆ.
ಮಹಿಳೆಯರು ಪ್ರವರ ಹೇಳಿ ನಮಸ್ಕಾರವನ್ನು ಮಾಡಬಹುದಾ?
ಹೌದು, ಮಾಡಬಹುದು. ಯಾವಾಗ ಅಂತಂದರೆ ಅವರು ವಿದ್ಯೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟರೆ ಮಾಡ್ಬೋದು, ತೊಂದರೆ ಇಲ್ಲ.
ತಿಥಿ ಊಟದ ಸಂದರ್ಭದಲ್ಲಿ ಚಿತ್ರಾಹುತಿ ಇಡಬಹುದಾ, ಇಡಬಾರ್ದಾ?
ವಸ್ತುತಃ ಬೇರೆಯವ್ರ ಮನೆಗೆ ಊಟಕ್ಕೆ ಹೋದಾಗ ಚಿತ್ರಾಹುತಿ ಇಡ್ಲಿಕ್ಕಿಲ್ಲ. ಯಾಕೆ ಗೊತ್ತಾ? ಚಿತ್ರಾಹುತಿ ಏನದು ಇಲ್ಲಿ ಇದು ಮಾಡುವಂಥದ್ದಲ್ಲ, ಅದು ಪ್ರಾಣಿಗಳಿಗೆ ಹಾಕುವಂಥದ್ದು. ನಮ್ಮ ಅನ್ನ ಅಲ್ಲದೆ ಇದ್ದದ್ದನ್ನು ಹೆಂಗೆ ಹಾಕುವುದು? ಬಲಿದಾನಂ ಅಂತ ಹೇಳ್ತಾರೆ ಅದನ್ನು. ಈಗ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಕೇಳ್ತಾ ಇರುವವರಿಗೆ, ಚಿತ್ರಾಹುತಿ ನಾವಿಡ್ತೇವೆ ಇಲ್ಲಿ, ಕೆಲವರು ಎರಡು, ಕೆಲವರು ನಾಲ್ಕು ಇಟ್ಟಾಗ ಏನಾಗುತ್ತೆ, ಅದನ್ನು ಎಂಜಿಲ ಎಲೆಯ ಜೊತೆಗೆ ಬಳಿದು ತಗೊಂಡು ಹೋಗಿ ಬಿಡ್ತಾರೆ. ಅದರ ಬದಲು ಪ್ರತ್ಯೇಕವಾಗಿ ಇಟ್ಟಿದ್ದನ್ನು ಕೂಡಲೇ ತೆಗೆದು ಮೇಲ್ಗಡೆ ಅಥವಾ ಪ್ರಾ ಇದು ಪಕ್ಷಿಗಳು ತಿನ್ನುವ ಜಾಗದಲ್ಲಿ ಹಾಕಿ ನೀರಿಟ್ಟರೆ ಪಕ್ಷಿಗಳಿಗೆ ನಾವು ಬಲಿ ಕೊಟ್ಟಾಗ ಆಗುತ್ತೆ. ಬಲಿ ಅಂದರೆ ಪೂಜೆ ಅಂತ, ಬಲಿ ಅಂದರೆ ನಿಜವಾದ ಅರ್ಥ ಪೂಜೆ. ನಮ್ಮ ಸಂಸ್ಕೃತಿಯಲ್ಲಿ ಅಂತೂ ಪಕ್ಷಿಗಳಿಗೆ ಮೊದಲಾದವುಗಳಿಗೆ ಈ ಚಿತ್ರಾಹುತಿಯನ್ನೇ ಇಡಬಹುದು. ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಮನೆಗೆ ಅಂತ ಹೋದಾಗ ಅಲ್ಲಿಯೂ ಚಿತ್ರಾಹುತಿಯನ್ನು ಇಡ್ತೇವೆ. ಅದರ ಬದಲು ಒಂದು ತಟ್ಟೆಯಲ್ಲಿ ಆ ಅನ್ನಗಳನ್ನು ಹಾಕಿ, ಇಷ್ಟಿಷ್ಟಾಗ ಅನ್ನ ಹಾಕಿ ಎಲ್ಲರದ್ದು ಸೇರಿದಾಗ ಒಂದಿಷ್ಟ ಆಗುತ್ತೆ. ಅದನ್ನು ಟೆರೆಸ್ ಮೇಲ್ಗಡೆ ಇಟ್ಟರೆ, ನೀರಿಟ್ಟರೆ ಪಕ್ಷಿಗಳಿಗೆ ಆಹಾರ ಆಗುತ್ತೆ.
ನಿಜವಾದ ಅರ್ಥದಲ್ಲಿ ಚಿತ್ರಾಹುತಿ ಇಟ್ಟಾಗೆ ಆಗತ್ತೆ. ಅದೇ ಮುಂದಿನ ಪ್ರಶ್ನೆ ಅದೇ ಇತ್ತು. ಇಟ್ಟ ಮೇಲೆ ಅವ್ರು ಕೇಳಿದ್ದಾರೆ ಅದನ್ನ ಏನ್ ಮಾಡಬೇಕು ಅಂತ, ಯಾಕಂದ್ರೆ ಅದು ಮತ್ತೆ ವೇಸ್ಟ್ ಆಗೇ ಆಗತ್ತೆ ಅಂತ.
ಅಲ್ಲ, ಅದೇ ನಾನು ನಾನು ಅದನ್ನೇ ಬಹಳ ಚಿಕ್ಕಂದಿನಿಂದ ಯೋಚನೆ ಮಾಡ್ತಾ ಇದ್ದೆ. ನೋಡಿ, ಧರ್ಮಶಾಸ್ತ್ರದಲ್ಲಿ ಪರಿಷ್ಕಾರ ಅನ್ನೋದು ಬೇಕು ಅಂತನ್ನೋದೇ ನಮ್ಮ ಮತ. ನಮ್ಮ ಮತ ಮಾತ್ರ ಅಲ್ಲ, ಶಾಸ್ತ್ರದಲ್ಲಿ, ಧರ್ಮಶಾಸ್ತ್ರದಲ್ಲಿ ಪರಿಷ್ಕಾರ ಆಗಿ ಆಗಿಯೇ ಒಂದು ವೈದಿಕ ಸಂಸ್ಕೃತಿಯ ಅಥವಾ ಹಿಂದೂ ಸಂಸ್ಕೃತಿಯ ಬ್ಯೂಟಿ ಏನು ಅಂದರೆ ಅದು ಪರಿಷ್ಕಾರಕ್ಕೆ ಒಳಪಡುತ್ತೆ, ರಿಜಿಡ್ ಆಗಿ ಇರಲ್ಲ. ಬಹಳ ಸೊಗಸಾದ ಆಚರಣೆ ಅದು.
ಸಂಧ್ಯಾವಂದನೆಯ ಟೈಮಲ್ಲಿ ದಿಗ್ಬಂಧ ಹಾಕ್ತೀವಿ ನಾವು. ಆ ದಿಗ್ಬಂಧ ಹಾಕಿದ ಮೇಲೆ ಯಾವ ಸಮಯದಲ್ಲಿ ದಿಗ್ಬಂಧವನ್ನ ತೆಗಿಬೇಕು ಅಂತ?
ಅದು ಮುಗಿಸುವಾಗ ದಿಗ್ನಮಸ್ಕಾರ ಎಲ್ಲ ಮಾಡಿ ಆದಮೇಲೆ ಇತಿ ದಿಗ್ವಿಮೋಕಃ ಅಂತ ಹೇಳೋದು. ಕೆಲವೊಬ್ಬರು ಜಪ ಆಗುವಾಗ ದಿಗ್ಬಂಧ ಅಂತಾರೆ, ಜಪ ಮುಗಿದ ಕೂಡಲೇ ದಿಗ್ವಿಮೋಕಃ ಅಂತಾರೆ.
ಆ ಹೆಣ್ಣು ಮಕ್ಕಳಿಗೆ ಉಪನಯನ ಮಾಡಬಹುದಾ? ಅದಾದ ಮೇಲೆ ಅವರು ಸಂಧ್ಯಾವಂದನೆಯನ್ನು ಮಾಡಬಹುದಾ?
ಮಾಡ್ಬೋದು. ಅಲ್ಲ, ಅವ್ರಿಗೆ ಹೆಣ್ಮಕ್ಳಿಗೆ ಉಪನಯನನೇ ಮಾಡಬೇಕು ಅಂತಿಲ್ಲ. ಮದುವೆ ಆದ್ಮೇಲೆ ಆದವರೆಲ್ಲ ಉಪನಯನ ಮಾಡೋದೇ, ಇದು ಉಪನಯನ ಅಂತಾನೆ ಲೆಕ್ಕ. ಅವರೆಲ್ಲ ಸಂಧ್ಯಾವಂದನೆ ಮಾಡ್ಬೋದು. ಕೃಷ್ಣ ಮಂತ್ರವನ್ನು ಜಪ ಮಾಡೋದು ಅಂತ ನಮ್ಮಲ್ಲಿ ಅದನ್ನ ಗುರುಮಂತ್ರ ಅಂತ ಹೇಳ್ತಾರೆ. ಗುರು ಅಂದರೆ ದೊಡ್ಡದು, ದೊಡ್ಡ ಮಂತ್ರ ಅಂತ ಬಹಳ ಜನ ಮಾಡ್ತಾರೆ, ಗುರುಮಂತ್ರಗಳನ್ನು ಮಾಡಿಕೊಳ್ತಾರೆ. ಆಚಮನ ಇದೆ, ಪ್ರಾಣಾಯಾಮ ಇದೆ, ಮೂಗಿದೆ ಅಲ್ವೇ, ಮೂಗಿದ ಮೇಲೆ ಪ್ರಾಣಾಯಾಮ ಇರೋದಿಲ್ವೇ, ಪ್ರಾಣಾಯಾಮ ಇದೆ, ಆಮೇಲೆ ಕೃಷ್ಣ ಮಂತ್ರದ ಜಪ ಇದೆ. ವೇದ ಮಂತ್ರಗಳನ್ನು ಅವರಿಗೆ ಒಂದು ಹಂತದವರೆಗೂ ಬೇಡ ಅಂತಾರೆ. ಯಾಕೆ ಅಂದರೆ ಗಂಡ ಹಾಗೂ ಮಕ್ಕಳ ಕಡೆ ದೃಷ್ಟಿ ಹರಿಸದೆ ಹೋದರೆ, ಆ ಅಧ್ಯಾತ್ಮದ ಸೆಳೆತಕ್ಕೆ ಒಳಗಾದರೆ ಅನ್ನೋದಷ್ಟೇ ವಿನಃ ಅವ್ರು ಇವ್ರು ವಿದ್ಯೆ ಕೊಡಲಿಲ್ಲ, ಅವ್ರಿಗೆ ಹೆಣ್ಣು ಮಕ್ಕಳನ್ನು ದೂರ ಇಟ್ಟರು ಅಂತ ಈ ಕೆಲವು ಮಧ್ಯದಲ್ಲಿ ಕೆಲವೊಬ್ಬರು ಆ ತರಹದ ಅವಿವೇಕದವರು ಇದ್ದರು, ಇಲ್ಲ ಅನ್ನಲ್ಲ. ಆದರೆ ವಾಸ್ತವ ಏನು, ಯಾಕೆಂದ್ರೆ ದ್ರೌಪದಿ ಪಾಠ ಹೇಳ್ತಾ ಇದ್ಲು ಅಂತ ಬರುತ್ತೆ.
ಓ, ಯಾರಿಗೆ?
ಅಂತ ಇದು ಅಂತಃಪುರದ ಜನರಿಗೆ. ಅಂತಃಪುರಸ್ಥಸ್ಯ ಜನಸ್ಯ ಕೃಷ್ಣ ತ್ವಾಸೀತ್ ಹರೇ ಧರ್ಮ ನಿದರ್ಶನೀಚ ಅಂತ ಪಾಠ ಹೇಳ್ತಾ ಇದ್ಲು. ಅವಳು ಫೈನಾನ್ಸ್ ಮಿನಿಸ್ಟರ್ ಆಗಿದ್ಲು ಫಸ್ಟ್ ಟರ್ಮಿನಲ್ಲಿ. ಅವರು ರಾಜ್ಯಭಾರ ಮಾಡುವಾಗ ಸುಮಾರು ಹತ್ತು ಸಾವಿರ ಜನ ಅಂತಃಪುರದಲ್ಲಿ ಕೆಲಸ ಮಾಡುವವರು, ರಾಜನ ಆಸ್ಥಾನದಲ್ಲಿ ಕೆಲಸ ಮಾಡುವವರನ್ನ ನಾಮ ರೂಪ, ಅವರಿಗೆ ಎಷ್ಟು ಹಣ, ಎಲ್ಲ ಕೋಶ ಕೋಶದ ಜವಾಬ್ದಾರಿ ಎಲ್ಲ ಅವಳದೇ ಇತ್ತು ಅಂತ. ಬಹಳ ದೊಡ್ಡ ಪೋಸ್ಟಲ್ಲಿದ್ದವಳು. ಅಂದರೆ ಇವತ್ತಿನ ನಿರ್ಮಲಾ ಸೀತಾರಾಮನ್ ಥರ ಅವತ್ತಿನ ದ್ರೌಪದಿ ಹಾಗೆ.
ಅದಕ್ಕೆ ಸಂಬಂಧಪಟ್ಟಿದ್ದು ಮಹಿಳೆಯರು ಓಂಕಾರ ಹೇಳಬಾರದು ಅನ್ನೋದಕ್ಕೂ ಇದೇ ಕಾರಣನ? ಅಂದ್ರೆ ಸೆಳೆತ ತುಂಬಾ ಬೇಗ ಇರುತ್ತೆ.
ಅದೇ ಅಂದರೆ ಈಗ ಒಂದು ಪ್ರಾಂಜಲವಾಗಿ ಒಪ್ಪಿಕೊಳ್ಳಬೇಕಾದ ಸಂಗತಿ ಏನು ಅಂದರೆ, ಗಂಡ್ಮಕ್ಳು ಕೂಡ ಓಂಕಾರ ನಾಭಿಯಿಂದ ಏನು ಹೇಳಲ್ಲ, ಹಾಗೆ ಹೆಣ್ಮಕ್ಳು ಓಂ ಅಂತ ಹೇಳಲಿಕ್ಕೆ ಏನು ತೊಂದರೆ ಅಂತೆ. ನಾನು ನಮ್ಮ ಚಿಕ್ಕಮ್ಮಂದಿರಿಗೆ ಕೇಳ್ತಾ ಇದ್ದೆ, ಏನು ಹೇಳಬಾರದು? ಓಂಕಾರ ಹೇಳಬಾರದು ಅನ್ನೋರು. ಓಂಕಾರ ಅಂತ ಹೆಸರಿಟ್ಟ ಹುಡುಗನನ್ನ ಏ ಓಂಕಾರ ಅಂತ ಕರೀತಾರೆ ಅಲ್ವಾ? ಅದು ನಿಜವಾಗಿ ಪ್ರಣವ ಅಂತ ಕರಿಬೇಕು. ಪ್ರಣವ ಅಂತಂದ್ರೆ ಸ್ತೋತ್ರಗಳಲ್ಲೇ ಉತ್ಕೃಷ್ಟವಾದದ್ದು ಅಂತ. ಸ್ತೋತ್ರಗಳಲ್ಲೇ ಉತ್ಕೃಷ್ಟವಾದದ್ದು ಯಾವುದು? ಓಂ ಅಂತ. ಹಾಗೆ ಪ್ರಣವ ಅಂತ ಕರಿಬೇಕು. ಆದ್ರೆ ಅವ್ರು ಓಂಕಾರ ಅಂತಾನೆ ಕರಿತಾ ಇದ್ರು. ಅಂದ್ರೆ ಓಂ ಅನ್ನೋದನ್ನ ನಾಭಿಯಿಂದ ನಾವು ಹೇಳದೇ ಇರುವುದರಿಂದಾಗಿ ನಮ್ಮಲ್ಲಿಯೂ ಆಗಬೇಕಾದ ಎಫೆಕ್ಟ್ ಇಲ್ಲ. ಅನ್ನ ಹೆಣ್ಮಕ್ಳು ಹೇಳಿದ್ರೆ ಏನಂತೆ, ಓಂ ಅಂತ ಹೇಳಿ ಗಂಟ್ಲ ಮೇಲಿನಿಂದ ಹೇಳ್ಬೋದು, ಏನು ಅಡ್ಡಿ ಇಲ್ಲ. ಆದ್ರೆ ಆಳವಾಗಿ ಹೇಳೋದಾದ್ರೆ ನಮಗೆ ಭಯ, ಅವರಿಗೆ ವಿರಕ್ತಿ ಬಂದ್ರೆ ಕಡೆಗೆ ಸಾಧನೆಗೆ ಅಂತ ಹೇಳಿ ನಮ್ಮನ್ನು ನೋಡ್ಕೊಳ್ಳದೆ ಹೋದ್ರೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಗೇನಾದರೂ ಒಬ್ಬರು ಸೀರಿಯಸ್ ಆಗಿ ಸಾಧನೆ ಮಾಡ್ತಾರೆ ಅಂದರೆ ಅವ್ರಿಗೆ ಬೆಂಬಲವಾಗಿ ನಿಲ್ಲೋದು ಒಳ್ಳೆಯದು.
ಧನ್ಯವಾದ ಅವರೇ, ನಮಸ್ಕಾರ.